ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾದ ನಿವೇಶನ ಹಂಚಿಕೆ ಅಕ್ರಮದ ವಿರುದ್ಧ ಹೋರಾಟವನ್ನು ನಡೆಸುವುದಕ್ಕೆ ಮೈಸೂರಿಗೆ ಹೊರಟಿದ್ದ ಶ್ರೀರಂಗಪಟ್ಟಣ ತಾಲೂಕು ಬಿಜೆಪಿ ಹಾಗೂ ರೈತ ಸಂಘದ ಮುಖಂಡರನ್ನ ಪೊಲೀಸರು ಶ್ರೀರಂಗಪಟ್ಟಣದಲ್ಲಿ ವಶಕ್ಕೆ ಪಡೆದುಕೊಂಡರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಹಗರಣಗಳ ವಿರುದ್ಧ ಹೋರಾಟ ನಡೆಸುವುದಕ್ಕೆ ಮುಂದಾಗಿದ್ದ ಬಿಜೆಪಿ ಪಕ್ಷದ ನಾಯಕರನ್ನ ಪೊಲೀಸರು ಬಲಪ್ರಯೋಗಿಸಿ ಬಂಧಿಸುವ ಮೂಲಕ ಹೋರಾಟವನ್ನ ಹತ್ತಿಕ್ಕುವುದಕ್ಕೆ ಮುಂದಾಗಿದೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರಜಾಪ್ರಭುತ್ವದ ವಿರೋಧಿ ನಡೆಯನ್ನ ಅನುಸರಿಸಿರುವಂತಹ ರಾಜ್ಯ ಸರ್ಕಾರ ಬಿಜೆಪಿ ನಾಯಕರನ್ನ ಬಂಧನದಿಂದ ಮುಕ್ತಿಗೊಳಿಸಬೇಕು ಅಂತ ಒತ್ತಾಯಿಸಿದರು.
ಸರ್ಕಾರಕ್ಕೆ, ಮೂಡಾಗರಣದ ರೂವಾರಿ ಸಿದ್ದರಾಮಯ್ಯನಿಗೆ, ದಲಿತರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗೆ ಬೇಕು. ಭ್ರಷ್ಟಾಚಾರದಲ್ಲಿ ನಿರತರಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡುತ್ತಲೇ ಅಪ್ಪಿಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.
ಸೈಟ್ ಕಳ್ಳ ಸಿದ್ದರಾಮಯ್ಯಗೆ, ಸೈಟ್ ಕಳ್ಳ ಸಿದ್ದರಾಮಯ್ಯಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಮೂಡ ಹಗರಣದಲ್ಲಿ ಪಾಲಾಗಿರುವ ಅವರು ಕಾಂಗ್ರೆಸ್ ಸರ್ಕಾರ ಭಾಗಿಯಾಗಿರುವುದು ಜನಜನಿತವಾಗಿದೆ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಅಂತ ರಾಜ್ಯಾಧ್ಯಕ್ಷರು ಮೆರವಣಿಗೆ ಮುಖಾಂತರ ಮೈಸೂರಿಗೆ ಹೋಗ್ತಾ ಇದ್ರು. ಅನಧಿಕೃತವಾಗಿ ಅವ್ರನ್ನ ಬಂಧಿಸಿರುವುದು ಖಂಡನೀಯ, ಖಂಡಿಸ್ತೀವಿ. ಈ ಚಳುವಳಿ ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ. ಮುದ್ದ ಸಿದ್ದರಾಮಯ್ಯನವರೇ, ನಿಮ್ಮ ದರ್ಪ ದೌಲತ್ತು ಅಡಗುವಂತ ಕಾಲ ಬಂದೇ ಬರ್ತದೆ. ಮತದಾರರು ಸೂಕ್ತ ಸಮಯದಲ್ಲಿ ನಿಮಗೆ ಉತ್ತರ ನೀಡ್ತಾರೆ. ನಿಮ್ಮ ಇತಿಹಾಸದಲ್ಲಿ ಹಿಟ್ಲರ್ ಸರ್ಕಾರ ಅಂತ ಹೇಳುದು ತಪ್ಪಾಗ್ಲಾರ್ದು. ಈ ದುರ್ವರ್ತನೆ.
ಇನ್ನು 62 ಕೋಟಿಗೂ ಹೆಚ್ಚು ಬೆಲೆ ಬಾಳುವಂತಹ ನಿವೇಶನ ಮಂಜೂರಾತಿ ಮಾಡಿಕೊಂಡಿದ್ದು ಅಕ್ರಮ ವ್ಯವಹಾರವನ್ನು ನಡೆಸಿ ಪರಿಹಾರವನ್ನು ಕೇಳಿದ ಮುಖ್ಯಮಂತ್ರಿ ದೇಶದಲ್ಲಿ ಸಿದ್ದರಾಮಯ್ಯ ಒಬ್ಬರೇ ಅಂತ ಟೀಕಿಸಿದ ಪ್ರತಿಭಟನಾಕಾರರು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವಂತಹ ನಿವೇಶನ ಹಂಚಿಕೆ ಹಗರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಅಂತ ಆಗ್ರಹಿಸಿದರು. ಈ ಪ್ರತಿಭಟನಾ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷ ಪಿಯಳ್ಳಿ ರಮೇಶ್, ರೈತ ಹೋರಾಟಗಾರ ಹಾಗೂ ರಾಜ್ಯ ಕಾರ್ಯಕಾರಿಣಿ ಮಾಜಿ ಅಧ್ಯಕ್ಷ ಕೆಎಸ್ ನಂಜುಂಡೇಗೌಡ, ಚಂದನ್, ದರ್ಶನ್, ಲಿಂಗರಾಜು, ಲಕ್ಷ್ಮಣ, ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷೆ ಜಯಲಕ್ಷ್ಮಿ, ಶ್ರೀರಂಗಪಟ್ಟಣ ತಾಲೂಕು ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಾನಸ, ಶ್ರೀರಂಗಪಟ್ಟಣ ತಾಲೂಕು ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶಕುಂತಲಾ, ಮಂಡ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿಲ್ಪಾ, ಅಲ್ಪಸಂಖ್ಯಾತರ ಘಟಕದ ಪ್ರಧಾನ ಕಾರ್ಯದರ್ಶಿ ಫಾತಿಮಾ, ಪಾಲಳ್ಳಿ ರೇಖಾ ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಗೂ ರೈತ ಸಂಘದ ಮುಖಂಡರು ಹಾಜರಿದ್ದರು.